ಇನ್ನು ಈ ಚಿತ್ರದ ಬಗ್ಗೆ ಹೇಳ್ಬೇಕಂದ್ರೆ ಸ್ಪಾರ್ಕ್ ಒಂದು ಜರ್ನಲಿಸಮ್ ಕಥೆನ ಇಟ್ಕೊಂಡು ಒಂದು ನಿಮ್ಮ ಕಥೆಯನ್ನು ನಮ್ಮ ನಾಯಕತ್ವ ಹೇಳ್ಸೋಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀನಿ. ಈಗ ಆಲ್ರೆಡಿ ಒಂದು ಸಿಕ್ಸ್ಟಿ ಪರ್ಸೆಂಟು ಸಿನಿಮಾ ಕಂಪ್ಲೀಟ್ ಆಗಿದೆ. ಆದಷ್ಟು ಬೇಗ ಸಿನಿಮಾ ಕಂಪ್ಲೀಟ್ ಮಾಡಿ ನಿಮ್ಮ ಮುಂದೆ ಬರೋಕ್ಕೆ ಪ್ರಯತ್ನ ಮಾಡ್ತೀನಿ. ಮೊದಲನೇದಾಗಿ thanks ಹೇಳೋಕ್ಕೆ ನಮ್ಮ ಗರಿಮಾ ಜಿ ಪ್ರೊಡ್ಯೂಸರ್ಗೆ thanks ಹೇಳ್ತೀನಿ ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ. Thank you ma'am. And ನಮ್ಮ ಪ್ರೇಮ್ ಸರ್ ಬಗ್ಗೆ ಹೇಳ್ಬೇಕಂದ್ರೆ, ನಾನೊಂದು ಕತೆ ಅಂದ್ಕೊಂಡು ತುಂಬ ಇಂಪಾರ್ಟೆಂಟ್ ರೋಲ್ ಈ ಸಿನಿಮಾದ ಒಂದು ಜೀವಂತನ ಹೇಳ್ಬೋದು. ಯಾರು ಯಾರು ಅಂತ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಪ್ರೇಮ್ ಸರ್ ಬಗ್ಗೆ ಸಡನ್ಲಿ ನೆನಪು ಬಂದು ಒಂದು ಫೋನ್ ಹಾಕಿದ್ದು, ನಮ್ಮ ಫ್ರೆಂಡ್ ಥ್ರೂ ಫೋನ್ ಹಾಕಿದಾಗ ಕತೆ ಕೇಳಿಬಿಟ್ಟು ಒಂದೇ ಒಂದು ಸಿಟ್ಟಿಂಗಲ್ಲಿ ಅವ್ರು ಓಕೆ ಮಾಡಿದ್ದು ಕತೆ ಇದು. ತುಂಬ ಇಷ್ಟಪಟ್ಟು thank you sir. ನಾನು ತುಂಬ ವರ್ಷಗಳಿಂದ ಪ್ರೇಮ್ ಸರ್ನ ಸ್ಕ್ರೀನ್ ಮೇಲೆ ನೋಡಿದ್ದೀನಿ, ಯಾವತ್ತೂ ನಾನು ವರ್ಕ್ ಮಾಡೋಕ್ಕಾಗಿರಲಿಲ್ಲ ಬಿಫೋರ್. ಬಟ್ ಅವ್ರ ಜೊತೆ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ ಪ್ರತಿದಿನವೂ ಖುಷಿಪಟ್ಟಿದ್ದೀನಿ. ಅವರ ಡೆಡಿಕೇಶನ್ನು ಇಷ್ಟು ವರ್ಷ ಆದರೂ ಕೂಡ ಪ್ರತಿದಿನ ಪ್ರಾಕ್ಟೀಸ್ ಮಾಡಿ ಬೆಳಗ್ಗೆ ಬಂದು ನಾನು ಕೊಟ್ಟಂಥ ಡೈಲಾಗ್ನ ಪ್ರತಿಯೊಂದು ಪಿನ್ ಟು ಪಿನ್ ಮಿಸ್ ಮಾಡದೆ ಹೇಳುವಂಥ ಒಬ್ಬ ನಟ. ಅವರಿಂದ ನಾನು ತುಂಬ ಇನ್ಸ್ಪೈರ್ ಆಗಿರೋಂಥ ನಿರ್ದೇಶಕ ನಾನು. Thank you sir, thank you. And ನಮ್ಮ ಹೀರೋ ಬಗ್ಗೆ, ನಿರಂಜನ್ ಬಗ್ಗೆ ಹೇಳ್ಬೇಕಂದ್ರೆ ತುಂಬ ಖುಷಿ ಆಗುತ್ತೆ. ತುಂಬ ಡೆಡಿಕೇಟೆಡ್, ಹಂಬಲ್ ಆಗಿರುವಂಥ ನಾಯಕ ನಟ. ನಾನು ಏನೇ ಎಷ್ಟೇ ಎಷ್ಟೇ ಕೇಳಿದ್ರು ಒಂದಿನೂ ಕೋಪ ಮಾಡ್ಕೊಳ್ಳದೆ ತುಂಬ ಖುಷಿಯಾಗಿ ಒನ್ ಮೋರ್ ಮಾಡೋಣ ಸರ್, ಚೆನ್ನಾಗಿ ಮಾಡೋಣ, ಪ್ರತಿಯೊಂದೂ ತುಂಬ ಖುಷಿಯಿಂದ ವಿಚಾರಿಸಿ. ಒಬ್ಬ ಹೊಸ ನಿರ್ದೇಶಕಿಗೆ ಬೇಕಾಗಿರೋದು ಏನಂತಂದರೆ ಸಪೋರ್ಟ್, ಆರ್ಟಿಸ್ಟ್ಗಳ ಸಪೋರ್ಟು, ಟೆಕ್ನಿಷಿಯನ್ಗಳ ಸಪೋರ್ಟ್, ಅದು ತುಂಬ ಚೆನ್ನಾಗಿ ಸಿಕ್ಕಿದೆ. Thank you Niranjan ಅವರೇ. ನನಗೆ ಬಿಗ್ಗೆಸ್ಟ್ ಸಪೋರ್ಟ್ ಆಗಿರೋದಂದರೆ ಈ ಸಿನಿಮಾಗೆ ನಮ್ಮ ಕ್ಯಾಮ್ರಾಮನ್ ಸ್ವಾಮಿ. ಒಂದು ಒಬ್ಬ ಹೊಸ ನಿರ್ದೇಶಕ ಫಸ್ಟ್ ಸಪೋರ್ಟ್ ಬೇಕಾಗಿದ್ದೆ ನಿರ್ದೇಶ ಕ್ಯಾಮ್ರಾಮ್ಯಾನಿಂದ. ಎಲ್ಲ ರೀತಿಯೂ ಸಪೋರ್ಟ್ ಆಗಿ ತುಂಬ ಖುಷಿಯಿಂದ ಎನಿ ಟೈಮ್. ಇವತ್ತು ಅವರು ಬಾಂಬೆದಲ್ಲಿ ಒಂದು ಬಾಗಿ ಫೋರ್ ನೆಕ್ಸ್ಟ್ ಮಂತ್ ರಿಲೀಸರಿಂದ ಅಲ್ಲಿ ಬ್ಯುಸಿಯಾಗಿರೋದ್ರಿಂದ ಬರೋಕ್ಕಾಗಿಲ್ಲ. ಸೊ ಅದ್ಭುತವಾದ ಗೆಳೆಯ, ಸಪೋರ್ಟರ್, thank you ಸ್ವಾಮಿ. ಇನ್ನೊಬ್ಬರು ಸಪೋರ್ಟ್ ಅಂದರೆ ನಮ್ಮ ಮಧು ಎಡಿಟ್ರು, ಇದು ನನ್ನ ಫ್ರೆಂಡು. ಪ್ರತಿ ಕ್ಷಣ ಏನು ಕೇಳಿದ್ರು ನಮಗೆ ಡಿಲೇ ಇಲ್ದೇ ಕೆಲಸ ಮಾಡಿಕೊಡುವಂಥ ಒಬ್ಬ ಅದ್ಭುತವಾದ ಎಡಿಟ್ರು, thank you ಮಧು. ಆಮೇಲೆ ನಮ್ಮ ಬಾಬಣ್ಣ ಕಾಸ್ಟ್ಯೂಮರ್. ಸೊ ನನಗೆ ಇವರೆಲ್ಲ ನಾನು ನಿರ್ದೇಶಕ ಆಗಲಿ ಅಂತ ಕಾಯ್ತಾರುವಂಥ ಪರ್ಸನ್ಸ್ಗಳು. Thank you Babanna ನಿಮ್ಮ ಸಪೋರ್ಟ್. ಜೊತೆಗೆ ನಮ್ಮ production team, executive producer Subbu, thank you Subbu your support. ನಮಗೆ ಇನ್ನೊಬ್ಬರು line producer Vishwa sir, thank you sir. Any time ಬನ್ನಿ, ಮೇಲ್ಗಡೆ ಬನ್ನಿ.
ನಮಗೆ ಒಬ್ಬ ನಿರ್ದೇಶಕ ಸಪೋರ್ಟ್ ಅಂದ್ರೆ, ಪ್ರೊಡಕ್ಷನ್ ಸಪೋರ್ಟ್ ಬೇಕಂದ್ರೆ ಎನಿ ಟೈಮ್ ನಮ್ಗೆ ಏನು ಬೇಕಂತ ಕೇಳಿದಾಗ ರಾತ್ರಿ ಕೇಳಿದ್ರು ಇಲ್ಲ ಅಂದೇ ಸಪೋರ್ಟ್ ಮಾಡುವಂಥ ಲೈನ್ ಪ್ರೊಡ್ಯೂಸರ್ ವಿಶ್ವಾಸ, thank you. ಆ ನನ್ನ ತಂಡ, ನನ್ನ ರೈಟರ್ಸ್ ಆಗಿರ್ಬೋದು ಎಲ್ಲರೂ, ನನ್ನ ಡೈರೆಕ್ಷನ್ ಟೀಮ್ ಶಂಕರ್, ಅಜಯ್, ಮನೋಜ್, ಅಂಬ್ರಿ ಅಂಬರೀಷ್. ಇವತ್ತು ಈ ಸಿನಿಮಾ ನನಗೆ ಇವತ್ತು ನಿರ್ದೇಶನ ಕಾರಣನೇ ಒಂದು ಸಪೋರ್ಟಾಗಿ ನಿಂತ್ಕೊಂಡ್ರು ಹುಡುಗ ಅಂದರೆ ಅಂಬರೀಷ್. Thank you Ambi, Prasad, Arjun, ಪ್ರತಿಯೊಬ್ಬರಿಗೂ ನನ್ನ ತಂಡಕ್ಕೆ ಧನ್ಯವಾದಗಳು ಹೇಳ್ತೀನಿ. ನಿಮ್ಗೆಲ್ಲರಿಗೂ ಈ ಟೀಸರ್ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ನಿಮ್ಮ ಆಶೀರ್ವಾದ, ಆರೈಕೆ, ಸಪೋರ್ಟು ಎಲ್ಲ ಮಾಧ್ಯಮದವ್ರ ಹತ್ರ ನಾನು ಕೇಳ್ಕೊತೀನಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. Thank you.